SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ಶಾಸಕ ಬಿ.ಎನ್.ರವಿಕುಮಾರ್ ಅವರು ಐಪಿಎಲ್ ಕ್ರಿಕೆಟ್ ಗೆಲುವಿನಿಂದ ಪ್ರೇರಿತರಾಗಿ ಇದೀಗ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಚಟುವಟಿಕೆಗೆ ಚಾಲನೆ ನೀಡಿದ್ದಾರೆ. ಗ್ರಾಮೀಣ ವಿದ್ಯಾರ್ಥಿಗಳ ಪ್ರತಿಭೆಗೆ ಮೆರುಗು ನೀಡುವ ನಿಟ್ಟಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ಘೋಷಿಸುವ ಮೂಲಕ ಅವರು ಸಾಮಾಜಿಕ ಜವಾಬ್ದಾರಿಯನ್ನ ಮೆರೆದಿದ್ದಾರೆ. ಜಂಗಮಕೋಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ಉಚಿತ ನೋಟ್ಸ್ ಬುಕ್, ಸಮವಸ್ತ್ರ ಹಾಗೂ ಲೇಖನ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮದಲ್ಲಿ ಶಾಸಕರು ಭಾಗವಹಿಸಿ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ತಾಲೂಕಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗೆ ವೈಯಕ್ತಿಕ ವೇತನದಿಂದ 1 ಲಕ್ಷ ಬಹುಮಾನ ನೀಡುವುದಾಗಿ ಅವರು ಘೋಷಿಸಿದರು. ದ್ವಿತೀಯ ಸ್ಥಾನ ಪಡೆದವರಿಗೆ 50,000 ಹಾಗೂ ತೃತೀಯ ಸ್ಥಾನ ಪಡೆದವರಿಗೆ 25,000 ನಗದು ಬಹುಮಾನ ನೀಡಲಾಗುವುದು ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಅವರು ಶಿಕ್ಷಕರ ಗೌರವವನ್ನು ಹತ್ತಿರದಿಂದ ಗಮನಿಸಿ, ನಮ್ಮ ಮಕ್ಕಳು ಸಾಧನೆಗೆ ಪೂರಕವಾದ ಉತ್ತಮ ಪರಿಸರವನ್ನ ಪಡೆಯಬೇಕು, ಶಿಕ್ಷಕರ ಶ್ರಮಕ್ಕೆ ನಿಜವಾದ ಗೌರವ ಸಿಗಬೇಕು ಎಂದು ಹೇಳಿದರು. ತಮ್ಮ ವಾರ್ಷಿಕ ಸಂಪೂರ್ಣ ವೇತನವಾಗಿರುವ 33 ಲಕ್ಷವನ್ನು ಶಿಡ್ಲಘಟ್ಟದ ಬಡ ಮಕ್ಕಳ ಶಿಕ್ಷಣಕ್ಕಾಗಿ ಮೀಸಲಿಡಲಾಗಿದೆ ಎಂದು ಘೋಷಣೆಯ ವಿಶೇಷ ಗಮನ ಸೆಳೆದಿತ್ತು. ಶಿಡ್ಲಘಟ್ಟದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಶೇಕಡಾವಾರು ವರ್ಷದಿಂದ ವರ್ಷಕ್ಕೆ ಕುಸಿಯುತ್ತಿರುವ ಹಿನ್ನೆಲೆಯಲ್ಲಿ ಬೇಸರ ವ್ಯಕ್ತಪಡಿಸಿ ಶಾಸಕರು ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಣ ಇಲಾಖೆಗೆ ತಕ್ಷಣದ ಕ್ರಮ ಕೈಗೊಳ್ಳುವ ಸೂಚನೆ ನೀಡಿದ್ದಾರೆ. ಶಾಲೆ ಬಿಟ್ಟು ಹೋಗುತ್ತಿರುವ ಮಕ್ಕಳನ್ನು ಮರುಪ್ರವೇಶಕ್ಕೆ ಪ್ರೇರೇಪಿಸಲು ಪೋಷಕರೊಂದಿಗೆ ಸಮಾಲೋಚನೆ ನಡೆಸಬೇಕು ಎಂದು ಅವರು ಹೇಳಿದರು. ಇನ್ನು ಉಕ್ಕು ಮತ್ತು ಕೈಗಾರಿಕೆ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರಿಂದ ಸಿಎಸ್ಆರ್ ನಿಧಿಯಿಂದ 10 ಕೋಟಿ ಅನುದಾನ ನೀಡಲು ಒಪ್ಪಿಗೆ ಸಿಕ್ಕಿದ್ದು, ಶಾಲಾ ಮೂಲಸೌಕರ್ಯ ಅಭಿವೃದ್ಧಿಗೆ ತಯಾರಿ ನಡೆದಿದೆ ಎಂದು ಶಾಸಕರು ತಿಳಿಸಿದರು.
2023 ಚುನಾವಣೆಯಲ್ಲಿ ಈ ಕ್ಷೇತ್ರದ ಸ್ವಾಭಿಮಾನ ಮತದಾರರು ಇವತ್ತು ನನಗೆ ಆಶೀರ್ವಾದ ಮಾಡಿ ಈ ಕ್ಷೇತ್ರದ ಶಾಸಕನಾಗಿ ಆಯ್ಕೆ ಮಾಡಿದ್ದಾರೆ. ಇವತ್ತು ನಾವೊಂದು ಈ ಕ್ಷೇತ್ರದ ಸಂಪೂರ್ಣವಾಗಿ ಪ್ರತಿ ಗ್ರಾಮದಲ್ಲೂ ನಾವು ಚುನಾವಣೆ ಪ್ರಚಾರಕ್ಕೆ ಹಲವಾರು ಬಾರಿ ಹೋದಾಗ ನಾವು ಗಮನಿಸಿದಂಥ ವಿಚಾರ, ಇವತ್ತು ನಮ್ಮ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳು ಇವತ್ತು ಸುಮಾರು 75%ಕ್ಕಿಂತ ಹೆಚ್ಚಿನ ಕುಟುಂಬಗಳು ನಾವು ಗಮನದಲ್ಲಿಟ್ಕೊಂಡು ಈ ಕ್ಷೇತ್ರದ ಮತದಾರರು ನನಗೆ ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ಒಂದು ಮೊದಲನೇ ಆದ್ಯತೆ, ನಮ್ಮ ಒಂದು ಸಂಕಲ್ಪ ಇವತ್ತು ಉತ್ತಮ ಗುಣಮಟ್ಟದ ಶಿಕ್ಷಣ ಪ್ರತಿ ಮಕ್ಕಳಿಗೂ ಸಿಕ್ಕಬೇಕು, ಅದು ಸರ್ಕಾರಿ ಶಾಲೆಗಳಲ್ಲಿ ಅನ್ನೋ ಒಂದು ಗಮನದಲ್ಲಿಟ್ಕೊಂಡು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಇವತ್ತು ಎಲ್ಲರ ಒಂದು ಸಹಕಾರದಿಂದ ಇವತ್ತು ಈ ಕ್ಷೇತ್ರದಲ್ಲಿ ನಾವು ಆಡಳಿತವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ನಾವು 2023-24ನೇ ಸಾಲಿನಲ್ಲಿ ಕಾರ್ಯಕ್ರಮ ಮಾಡಿದ್ರಿ, 24-25ನೇ ಸಾಲಿನಲ್ಲೂ ಮಾಡಿದ್ರಿ, ಈಗ 25-26ನೇ ಸಾಲಿನಲ್ಲೂ ಇವತ್ತು ಮಾಡ್ತಾ ಇದ್ದೀವಿ. ಇವೆಲ್ಲ ಗಮನಿಸಿದಾಗ 23-24ನೇ ಸಾಲಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಸುಮಾರು 14,650 ಜನ ಮಕ್ಕಳಿದ್ರು. 2024-25ನೇ ಸಾಲಿನಲ್ಲಿ ನೋಡಿದಾಗ 12,800 ಜನ ಮಕ್ಕಳಿದ್ರು. ಈ ವರ್ಷ ಅದಕ್ಕಿಂತ ಕಡಿಮೆ 11,755 ಜನ ಮಕ್ಕಳಿದ್ದಾರೆ. ಅಂದರೆ ಇದನ್ನೆಲ್ಲ ಗಮನಿಸಿದಾಗ ಪ್ರತಿ ವರ್ಷ 1,000, 1,500 ಜನ ಮಕ್ಕಳು ಶಾಲೆಗೆ ಇವತ್ತು ಅವರು ಅಡ್ಮಿಷನ್ಸ್ ಆಗ್ತಕ್ಕಂಥದ್ದು ಕಡಿಮೆ ಆಗ್ತಾಯಿದೆ. ಈ ಒಂದು ವೇದಿಕೆ ಮುಖಾಂತರ ನಮ್ಮ ಕ್ಷೇತ್ರದ ಅಧಿಕಾರಿಗಳು, ಶಿಕ್ಷಣಾಧಿಕಾರಿಗಳಿದ್ದಾರೆ. ಏನಿವತ್ತು ನಾವು ಪ್ರತಿ ಗ್ರಾಮದಲ್ಲೂ ಇವತ್ತು ನಮ್ಮ ಶಿಕ್ಷಕರು ಹೋಗಿ ಇವತ್ತು ವಿದ್ಯಾರ್ಥಿಗಳು ಮತ್ತು ಮಕ್ಕಳವರು ತಂದೆ ತಾಯಿಯನ್ನು ಮನವೊಲಿಸಿ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಅವ್ರ ಗಮನ ನಾನು ತರಲಿಕ್ಕೆ ಬಯಸ್ತಾ ಇದ್ದೀನಿ. ಇವೆಲ್ಲ ಗಮನಿಸಿದಾಗ ನಾನು ಪ್ರತಿ ವರ್ಷ ಎಲ್ಲ ಕಾರ್ಯಕ್ರಮಗಳು ಹೇಳ್ತಾ ಇದ್ದೀನಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಏನು SLC ಫಲಿತಾಂಶ ಬಂದಂಥ ಸಂದರ್ಭದಲ್ಲಿ ಮೊದಲನೇ ಸ್ಥಾನದಲ್ಲಿ ಇರಬೇಕು ಅನ್ನೋವಂಥದ್ದು ನಮ್ಮ ಒಂದು ಗುರಿ, ನಮ್ಮ ಒಂದು ಸಂಕಲ್ಪ. ಆದರೂ ಸಹ ಈ ವರ್ಷ, ಹಿಂದಿನ ವರ್ಷ ಮೂರನೇ ಸ್ಥಾನದಲ್ಲಿತ್ತು, ಈ ವರ್ಷ ಎರಡನೇ ಸ್ಥಾನಕ್ಕೆ ಬಂದಿದೆ. ರಾತ್ರಿ ನಾನು ಕುತ್ಕೊಂಡು ಏನು ನಡೆದಂಥ ರಾತ್ರಿ IPL cricket ನೋಡಿದಾಗ 18ನೇ ವರ್ಷ ಸಾಧನೆ ಇವತ್ತು ನಮ್ಮ ಬೆಂಗಳೂರು RCB ಅವರು ಗೆದ್ದಿದ್ದಾರೆ. ಇದು ನೋಡಿದಾಗ ನನಗೊಂದು ಐಡಿಯಾ ನನ್ನ ಗಮನಕ್ಕೆ ಬಂದಿದ್ದು, ಏನು 25-26ನೇ ಸಾಲಿನಲ್ಲಿ ನಮ್ಮ ತಾಲೂಕಿನಲ್ಲಿ SLC ಅತಿ ಹೆಚ್ಚಿನ ಮಾರ್ಕ್ಸ್ ತಗೊಂಡಂಥ ವಿದ್ಯಾರ್ಥಿಗೆ ನನ್ನ ವೇತನದಿಂದ 1 ಲಕ್ಷ ಬಹುಮಾನ ಕೊಡಬೇಕನ್ನೋಂಥದ್ದನ್ನ ನಾನು ತೀರ್ಮಾನ ಮಾಡಿದ್ದೆ. ಎರಡನೇ ಪ್ಲೇಸು 50,000 ಕೊಡ್ಬೇಕನ್ನೋಂಥದ್ದನ್ನ ತೀರ್ಮಾನ ಮಾಡಿದ್ದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕ್ಷೇತ್ರದ ಶಿಕ್ಷಣ ಅಧಿಕಾರಿಗಳು ಏನು ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಿಗೂ ಇದೊಂದು ನಡವಳಿಯನ್ನು ಕಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಮುಖ್ಯವಾಗಿ ಆ ವಿದ್ಯಾರ್ಥಿಗೂ ಜೊತೆಯಲ್ಲಿ ಆ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೂ ಒಂದು ಉತ್ತಮ ಬಹುಮಾನವನ್ನು ಕೊಟ್ಟು ಅವ್ರನ್ನೂ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮುಂದಿನ ವರ್ಷದಲ್ಲಿ ನಾವು ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ರಾತ್ರಿ RCB cricket ನೋಡಿದ ಮೇಲೆ ನನಗೆ ಐಡಿಯಾ ಬಂತು, ನಮ್ಮ ತಾಲೂಕಲ್ಲೂ ಅಂತ. ಇವೆಲ್ಲಕ್ಕಿಂತ ಮಿಗಿಲಾಗಿ ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿ ಜನಸಾಮಾನ್ಯರು ಕಟ್ಟಂಥ ತೆರಿಗೆ ಹಣದಿಂದ ಇವತ್ತು ಸರ್ಕಾರ ಪ್ರತಿ ವರ್ಷ ನನಗೆ ಒಂದು ಸುಮಾರು 24-25 ಲಕ್ಷ ಸ್ಯಾಲ್ರಿ ಕೊಡ್ತಾಯಿದ್ರು. ಈ ವರ್ಷ 33 ಲಕ್ಷ ಮಾಡಿದ್ದಾರೆ. ಆ ಎಲ್ಲ ಹಣವನ್ನು, ಜನಗಳಿಗೆ ಕಟ್ಟೋ ತೆರಿಗೆ ಹಣವನ್ನು ಶಿಕ್ಷಣಕ್ಕೆ ಬಳಸ್ಬೇಕನ್ನುವಂಥದ್ದನ್ನ ತೀರ್ಮಾನ ಮಾಡಿ ನಿರಂತರವಾಗಿ ನಮ್ಮ ಬಂದಿದ್ದ ದುಡ್ಡೆಲ್ಲ ಶಿಕ್ಷಣಕ್ಕೆ, ಅದು ಸರ್ಕಾರಿ ಶಾಲೆ ಓದಂಥ ಬಡ ಮಕ್ಕಳಿಗೆ. ಇದು ಬಿಟ್ಟು ಇವತ್ತು ಉನ್ನತ ಶಿಕ್ಷಣ ಪಡಿತಕ್ಕಂಥವ್ರು ಇವತ್ತು ಬಡ ಮಕ್ಕಳು ಬಂದಾಗ ಅವರು ಉನ್ನತ ಶಿಕ್ಷಣಕ್ಕೆ ಯಾವ ರೀತಿ ಅವರು ಸಹಕಾರ ಕೊಡಬೇಕು, ಯಾವ ರೀತಿ ಅವ್ರಿಗೆ ಆರ್ಥಿಕವಾಗಿ ಸಹಾಯ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೀರಿ. ಅದೇ ರೀತಿ ಇವತ್ತು ನಮ್ಮ ಸ್ನೇಹಿತರುಗಳು ಇವತ್ತು ಆ ಒಂದು ವಿಚಾರವಾಗಿ ಪ್ರತಿಯೊಬ್ಬರು ನಮ್ಮ ಸಹಕಾರ ಕೊಡ್ತಾ ಇದ್ದಾರೆ. ಇವಾಗ ನಮ್ಮ ಸೀನಣ್ಣವರು ಇಲ್ಲಿ ಕುಂತಿದ್ದಾರೆ. ತಿಮ್ಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಹೆಣ್ಣು ಮಗು, ಸಡ್ಲುವಾರಿಯಲ್ಲಿ ಗ್ರಾಮದ ಒಂದು ಹೆಣ್ಣು ಮಗುವು ಇವತ್ತು ವೈದ್ಯಕೀಯ ಶಿಕ್ಷಣ ಪಡಿಬೇಕಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರ ನಂದಿ ಮೆಡಿಕಲ್ ಕಾಲೇಜಲ್ಲಿ ಪ್ರವೇಶ ಅಡ್ಮಿಷನ್ಗಾಗಿ ಬಂದಂಥ ಸಂದರ್ಭದಲ್ಲಿ ನಮ್ಮ ಸೀನಣ್ಣವರು ಅವ್ರದ್ದು ಸಂಪೂರ್ಣವಾಗಿ ಅವರ ಒಂದು ಪೂರ್ಣ ವಿದ್ಯಾಭ್ಯಾಸಕ್ಕೆ ನಾನೇ ಹಣ ಕಟ್ತೀನಮ್ಮ ಅಂತೇಳಿ 2 ವರ್ಷ ಈಗಾಗಲೇ ಕಟ್ಟಿದ್ದಾರೆ. ಈ ವರ್ಷನೂ ಯಾರಾದರೂ ಬಡವರು ಒಂದು ಉನ್ನತ ಶಿಕ್ಷಣ ಪಡೆಯುವಂಥವ್ರು ನಮ್ಮ ಗಮನಕ್ಕೆ, ನಮ್ಮ ಮುಖಂಡರ ಗಮನಕ್ಕೆ ತಂದಾಗ ಈ ಬಾರಿನೂ ನಮ್ಮ ಸೀನಣ್ಣವರು ಅವ್ರು ನಾವು ಸಹಕರಿಸ್ತೀರಿ ಅಂತ ಹೇಳಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಒಟ್ಟಾರೆ ಇವತ್ತು ಈ ಕ್ಷೇತ್ರದ ನಮ್ಮ ಒಂದು ಸಂಕಲ್ಪ ನೆರವೇರಬೇಕಾದ್ರೆ ಮುಖ್ಯವಾಗಿ ನಮ್ಮ ಶಿಕ್ಷಕರು ನಮ್ಗೆ ಹೆಚ್ಚಿನ ಆದ್ಯತೆಯನ್ನು, ಮಕ್ಕಳ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥದ್ದಾಗಬೇಕು. ನಿಮ್ಮ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳಿರ್ಬೋದು, ಕಟ್ಟಡಗಳಿರ್ಬೋದು, ಏನೇ ಇದ್ದರೂ ನಮ್ಮ ಮುಖಂಡರು ಗಮನ ತಂದು ನನ್ನ ಗಮನ ತಂದಾಗ ಪ್ರತಿ ಶಾಲೆಗಳನ್ನು ಇವತ್ತು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೇನೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ಏನಿವತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ದಾರೆ. ಅವರ ಒಂದು ಇಲಾಖೆಗೆ ಸಂಬಂಧಪಟ್ಟಂತೆ ಇವತ್ತು ಇಂಡಸ್ಟ್ರಿಯಲ್ಲು ಗಣಿಗಾರಿಕೆ ಮತ್ತು ಕಬ್ಬಿಣ ಇಂಡಸ್ಟ್ರಿಯಲ್ ಸಂಬಂಧಪಟ್ಟಂಗೆ ಅವರು CSR ಅನುದಾನದಲ್ಲಿ ಹೆಚ್ಚಿನ ಅನುದಾನವನ್ನು ಈ ಕ್ಷೇತ್ರಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ವರ್ಷ ಸುಮಾರು ಒಂದು 10 ಕೋಟಿಗೆ ಇನ್ನು ಹೆಚ್ಚಿನಾಗಿ ಈ ವರ್ಷ ನನಗೆ CSR ನಿಧಿದ್ದು ಹಣ ಬರೋದ್ರಿಂದ ಅದನ್ನು ಸಂಪೂರ್ಣವಾಗಿ ನಾನು ಶಿಕ್ಷಣಕ್ಕೆ, ಶಾಲೆಗಳಿಗೆ ಬಳಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂಥ ಎಲ್ಲರೂ ಶಿಕ್ಷಕರಿಗೂ ಮತ್ತು ಎಲ್ಲ ಈ ಶಾಲೆಯ
ಕಾರ್ಯಕ್ರಮದಲ್ಲಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್ ಅವರು, ಶಾಸಕರ ಮಾರ್ಗದರ್ಶನ ಹಾಗೂ ಬೆಂಬಲದಿಂದಲೇ ಇತ್ತೀಚಿನ ದಿನಗಳಲ್ಲಿ ತಾಲೂಕಿನಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಚೈತನ್ಯ ಬಂದಿದೆ. ಕಳೆದ ವರ್ಷ ನಾವು ರಾಜ್ಯ ಮಟ್ಟದಲ್ಲಿ ಮೂರನೇ ಸ್ಥಾನ ಗಳಿಸಿದ್ದೇವೆ. ಈ ವರ್ಷ ಎರಡನೇ ಸ್ಥಾನಕ್ಕೆ ಏರಿರುವುದು ನಮಗೆ ಭರ್ಜರಿ ಸಾಧನೆ. ಇದರಲ್ಲಿ ಶಿಕ್ಷಕರ ಶ್ರಮ, ಪಾಲಕರ ಸಹಕಾರ ಹಾಗೂ ವಿದ್ಯಾರ್ಥಿಗಳ ಅಭ್ಯಾಸದ ಜೊತೆಗೆ ಶಾಸಕರ ಸಕ್ರಿಯ ಪಾಠದ ಪ್ರಭಾವವಿದೆ ಎಂದು ಹೇಳಿದರು. ಈ ಬಾರಿ ನಮ್ಮ ತಾಲೂಕಿನಲ್ಲಿ ಸರ್ಕಾರಿ ಪ್ರೌಢಶಾಲೆಗಳ ಎಸ್ಎಸ್ಎಲ್ಸಿ ಫಲಿತಾಂಶ ಶೇಕಡ 69 ಆಗಿದ್ದು, ಇದು ರಾಜ್ಯದ ಮೊದಲ ಸ್ಥಾನವಾಗಿದೆ. ಚಿಂತಾಮಣಿ ತಾಲೂಕು ಶೇಕಡ 59 ಹೊಂದಿದೆ. ಈ ಬಗೆಯ ಸಾಧನೆಯು ಇನ್ನಷ್ಟು ಶಾಲೆಗಳಿಗೆ ಮಾದರಿಯಾಗಲಿದೆ. ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ರಾಜ್ಯದ ನಂಬರ್ 1 ಸ್ಥಾನ ಪಡೆಯಲು ನಾವು ಬದ್ಧರಾಗಿದ್ದೇವೆ ಎಂದು ಹೇಳಿದರು.
ಸದಾ ಹೋದಾಗ ಕೇಳ್ತಾ ಇರ್ತಿದ್ರು, ನಮ್ಮ ತಾಲೂಕು ಫಸ್ಟ್ ಬರಬೇಕು, ನಮ್ಮ ತಾಲೂಕು ಫಸ್ಟ್ ಬರಬೇಕು ಅಂತ. ನಾವು ಆ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟು ಕಳೆದ ವರ್ಷ ಶೈಕ್ಷಣಿಕ ವರ್ಷದಲ್ಲಿ ಮೂರನೇ ಸ್ಥಾನದಲ್ಲಿತ್ತು ನಮ್ಮದು. ಈ ಬಾರಿ ಎರಡನೇ ಸ್ಥಾನಕ್ಕೆ ಬಂದಿದ್ದೀವಿ. ಪ್ರಥಮ ಸ್ಥಾನಕ್ಕೆ ಬರಲಿಕ್ಕಾಗಲಿಲ್ಲ. ಒಂದೇ ಒಂದು 0.75%ಅಲ್ಲಿ ನಾವು ಹಿಂದೆ ಬಿದ್ದಿದ್ದೀವಿ. ಅದನ್ನು ಮುಂದೆ ವರ್ಷ ಖಂಡಿತ ನಾವು ಫಸ್ಟ್ ಪ್ಲೇಸ್ಗೆ ಬರ್ತೀವಿ ಸರ್. ಮೂರನೇ ಸ್ಥಾನದಿಂದ ಎರಡನೇ ಸ್ಥಾನಕ್ಕೆ ಬಂದಿರತಕ್ಕಂಥದ್ದು ಒಂದು ಖುಷಿ ಇದೆ. ಆದರೆ ನಿಮ್ಮ ಮಾತನ್ನು ಪರಿಪೂರ್ಣಗೊಳಿಸ್ತಿಲ್ಲ ಅಂತಕ್ಕಂಥ ನಿರಾಸೆ ಕೂಡ ನಮ್ಮಲ್ಲಿ ಇದೆ. ಆದರೆ ಇನ್ನೊಂದು ಸಂತೋಷದ ಸಂಗತಿ ಅಂದರೆ, ಸರ್ಕಾರಿ ಪ್ರೌಢಶಾಲೆಗಳ ಫಲಿತಾಂಶವನ್ನು ಅಷ್ಟೇ ಪರಿಗಣಿಸಿದ್ರೆ ನಮ್ಮದು ಪ್ರಥಮ ಸ್ಥಾನ ಇದೆ. ಸರ್ಕಾರಿ ಪ್ರೌಢಶಾಲೆಗಳನ್ನು ಅಷ್ಟೇ ಪರಿಗಣಿಸಿದ್ರೆ, ಅಂದರೆ ಖಾಸಗಿ ಅನುದಾನರಹಿತ ಶಾಲೆಗಳ ಫಲಿತಾಂಶವನ್ನು ಬಿಟ್ಟು ಸರ್ಕಾರಿ ಪ್ರೌಢಶಾಲೆಗಳದ್ದು ಮಾತ್ರ ಪರಿಗಣಿಸಿದ್ರೆ ನಮ್ಮದು 69% ಇದೆ, ಚಿಂತಾಮಣಿದು 59% ಇದೆ. ಸೊ ಹಾಗಾಗಿ ಸರ್ಕಾರಿ ಪ್ರೌಢಶಾಲೆಗಳು ನಾವು ಪ್ರಥಮ ಸ್ಥಾನವನ್ನು ಸಾಧಿಸಿದ್ದೀವಿ ಅಂತಕ್ಕಂಥದ್ದನ್ನು ಈ ಮೂಲಕ ಹೇಳ್ತಾ, ಸಾಧನೆ ಇಲ್ಲಿಗೆ ಮುಗಿಯೋದಿಲ್ಲ, ನಿರಂತರವಾಗಿ ಮಾಡಬೇಕಾಗಿದೆ. ಸಾಧನೆ ಇನ್ನೂ ಕೂಡ ಹೆಚ್ಚಾಗಬೇಕಾಗಿದೆ. ನಮ್ಮ ಶಾಲೆಯ ಮಕ್ಕಳ ಇವತ್ತು 90% ತೆಗಿತಾ ಇರ್ತಕ್ಕಂಥ ಮಕ್ಕಳಿದ್ದಾರೆ, ಬಹುತೇಕ ಜನ ಇದ್ದಾರೆ. ಪ್ರಾಥಮಿಕ ಶಾಲೆಯಲ್ಲಿ ಇಲ್ಲೇ 190 ಮಕ್ಕಳು.
ಪ್ರತಿದಿನವೂ ಸರ್ಕಾರಿ ಶಾಲೆಗಳ ದಾಖಲೆ ಸಂಖ್ಯೆಯಲ್ಲಿ ಇಳಿಕೆ ಆಗುತ್ತಿದೆ. ಇದನ್ನು ತಡೆಯುವುದು ಕಾಲದ ಅವಶ್ಯಕತೆ. ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನಾವೆಲ್ಲರೂ ಗಂಭೀರವಾಗಬೇಕು. ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಮಕ್ಕಳನ್ನು ಶಾಲೆಗೆ ಆಕರ್ಷಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಶಾಸಕರ ಪ್ರೋತ್ಸಾಹ ನಮಗೆ ದಾರಿದೀಪವಾಗಿದೆ ಎಂದು ಅವರು ಸ್ಪಷ್ಟಪಡಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಶಾಲೆಗೆ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ ಶಾಸಕರು 5,000 ಪ್ರೋತ್ಸಾಹಧನ ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಪಿಕಾರ್ಡ್ ಬ್ಯಾಂಕ್ನ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಜಾತಾ ನರಸಿಂಹಮೂರ್ತಿ, ಜೆಡಿಎಸ್ ಮುಖಂಡ ತಾದೂರು ರಘು, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಬಸವಪಟ್ಟಣ ಆನಂದ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸುಬ್ಬಾರೆಡ್ಡಿ, ಅಕ್ಷರ ದಾಸೋಹ ಆಂಜನೇಯಲು, ಶಾಲೆಯ ಮುಖ್ಯ ಶಿಕ್ಷಕರಾದ ಪ್ರಸನ್ನಕುಮಾರ್, ಸುಂಡ್ರಹಳ್ಳಿ ರವಿ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಜರಿದ್ದರು.
ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಬಹಳ ಹಿಂದುಳಿದ ಕುಟುಂಬಗಳಿದೆ. ಈ ಕುಟುಂಬಗಳಿಗೆ ಉಚಿತವಾಗಿ ಒಂದು ಶಿಕ್ಷಣ ಮತ್ತು ಆರೋಗ್ಯವನ್ನು ಒದಗಿಸಬೇಕಂತ ಒಂದೇ ಗುರಿ ಇಟ್ಕೊಂಡು ಅವರು ಸುಮಾರು ಇದು ಮೂರನೇ ವರ್ಷ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಅದೇ ರೀತಿ ನಮ್ಮ ಈಗ ಪ್ರಾಸ್ತಾವಿಕವಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳಿದರು. ಯಾಕಂದರೆ ಏನು SLC ಪರೀಕ್ಷೆ ನಡೆಯುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಶಾಸಕರು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಒಂದು ನಿರ್ದೇಶನ ಕೊಟ್ಟಿದ್ರು. ನೀವು ಏನು ಮಾಡ್ತೀರೋ ಏನೋ ಗೊತ್ತಿಲ್ಲ, ಎಲ್ಲ ಕ್ಷೇತ್ರದ ಎಲ್ಲ ಸ್ಕೂಲಿನ ಶಾಲೆಗಳಿಗೆ ಹೋಗಿ ನಮ್ಮ ಶಿಕ್ಷಕರನ್ನು ಮನವೊಲಿಸಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕು SLC ಫಲಿತಾಂಶದಲ್ಲಿ ಮೊದಲನೇ ಸ್ಥಾನ ಬರ್ಬೇಕಂತೇಳಿ ನಮ್ಮ ಶಾಸಕರ ನಿರ್ದೇಶನದ ಮೇರೆಗೆ, ಅದೇ ರೀತಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನರೇಂದ್ರ ಕುಮಾರ್ ಅವರು ಎಲ್ಲ BRCಗಳಿಗೂ ಭೇಟಿ ಕೊಟ್ಟು ಎಲ್ಲ ಶಿಕ್ಷಕರನ್ನ ಮನವೊಲಿಸಿ ಅವರು ಓದು ಸರಿ ಓದಿನ ಸಾಲಿನ ಫಲಿತಾಂಶಕ್ಕಿಂತ ಈ ಸಾಲಿನ ಫಲಿತಾಂಶ ಉತ್ತಮಗೊಂಡಿದೆ. ಮುಂದೆ ಅದೇ ರೀತಿ ಅವರು, ಯಾಕಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಬಹಳ ಒಂದು ಪೇಷನ್ಸ್ ಬೇಕು, ಅವ್ರಿಗೆ ಅದಿದೆ. ಯಾಕಂದರೆ ಎಲ್ಲ ಶಿಕ್ಷಕರನ್ನು ಎಲ್ಲ ಮುಖ್ಯ ಶಿಕ್ಷಕರನ್ನು ಮನವೊಲಿಸಿ ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟರೆ ಮಾತ್ರನ ಈ ಕ್ಷೇತ್ರದ ಫಲಿತಾಂಶ ಉತ್ತಮಗೊಳಿಸೋಕ್ಕೆ ಸಾಧ್ಯತೆ ಆಗುತ್ತೆ. ಅದೇ ರೀತಿ ನಮ್ಮ ಕ್ಷೇತ್ರದ ಶಾಸಕರು ಕೂಡ ವಿದ್ಯಾಭ್ಯಾಸ ಮತ್ತು ಆರೋಗ್ಯಕ್ಕೆ ಸತತವಾಗಿ ಅವರಿಗೆ ಒಂದು ಗುರಿ, ಏನೇ ಮಾಡಿ ಈ ಕ್ಷೇತ್ರದಲ್ಲಿ ಈ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು, ಮುಂದೆ ಅವರು ಮನೆಗಳಿಗೆ ಅವರು ಆಧಾರ ಸ್ತಂಭ ಆಗ್ಬೇಕಂದ್ರೆ ಇಲ್ಲಿಂದನೇ ಅವರು ಒಳ್ಳೆ ಶಿಕ್ಷಣ ಪಡ್ಕೊಂಡು ಮುಂದೆ ಒಳ್ಳೆ ಒಳ್ಳೆ ವ್ಯಾಸಂಗಗಳು ಮಾಡಿ ಒಳ್ಳೆ ಒಳ್ಳೆ ಹುದ್ದೆಗಳಿಗೆ ಹೋದರೆ ನಿಮ್ಮ ಹೆತ್ತ ತಂದೆ ತಾಯಿಗಳಿಗೆ, ಅದೇ ರೀತಿ ನಿಮಗೆ ವಿದ್ಯೆ ಕೊಟ್ಟ ಗುರುಗಳಿಗೆ ಒಂದು ಕೀರ್ತಿ ತಂದು ಕೊಟ್ಟಂಗೆ. ಅದೇ ರೀತಿ ನಮ್ಮ ಏನು ಈಗ ಶಾಸಕರು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳಾಗ್ಬೋದು, ಎಲ್ಲ ವಿಚಾರವಾಗಿ ಎಲ್ಲ ಜನಾಂಗವನ್ನು ವಿಶ್ವಾಸ ತಗೊಂಡು ಕೆಲಸ ಮುಂದುವರಿಸ್ಕೊಂಡು ಹೋಗ್ತಾರೆ. ಅದೇ ರೀತಿ ಏನು ಈಗ ಸರ್ಕಾರದಿಂದ ಬರೋಂಥ ಯಾವುದೇ ಯೋಜನೆಗಳಾಗ್ಬೋದು, ಒಂದು ಫಲಾನುಭವಿಗಳಿಗೆ ನೇರವಾಗಿ ದಲ್ಲಾಳಿಗಳ ಒಂದು ಹಾವಳಿ ಇಲ್ಲದೆ ಫಲಾನುಭವಿಗಳಿಗೆ ನೇರವಾಗಿ ತಲುಪಿಸಿ ಅವರ ಕಾರ್ಯಕ್ರಮದ ಅಚ್ಚುಕಟ್ಟತೆ ಈಗಾಗಲೇ ನಮ್ಮ ಎಲ್ಲ ಏನು ಈ ಕ್ಷೇತ್ರದ ಮತದಾರರು ಗಮನಿಸ್ತಾ ಇದ್ದಾರೆ.